ಹಲೋ ಎವ್ರಿವನ್, 53ನೇ ಪ್ರಶ್ನೆಯನ್ನ ನೋಡೋಣ. ಒಬ್ಬ ಸಿಹಿ ಮಾರಾಟಗಾರನ ಬಳಿ 420 ಕಾಜು ಬರ್ಫಿಗಳು ಮತ್ತು 130 ಬಾದಾಮ್ ಬರ್ಫಿಗಳಿವೆ. ಪ್ರತಿ ಗುಂಪಿನಲ್ಲಿ ಒಂದೇ ಸಂಖ್ಯೆಯ ಬರ್ಫಿಗಳನ್ನು ಹೊಂದಿರುವ ಅವುಗಳನ್ನು ಜೋಡಿಸಲು ಬಯಸುತ್ತಾಳೆ ಮತ್ತು ಅವು ತಟ್ಟೆಯ ಕನಿಷ್ಠ ಪ್ರದೇಶವನ್ನು ತಗೊಳ್ಳುತ್ತವೆ. ಈ ಉದ್ದೇಶಕ್ಕಾಗಿ ಪ್ರತಿ ಗುಂಪಿನಲ್ಲಿ ಇರಿಸಬಹುದಾದ ಬರ್ಫಿಗಳ ಸಂಖ್ಯೆ. ಸೊ ಇಲ್ಲೇನಂತ ಹೇಳ್ತಾ ಇದ್ದಾರೆ, 420 ಕಾಜು ಬರ್ಫಿ ಮತ್ತೆ 130 ಬಾದಾಮ್ ಬರ್ಫಿ ಇದೆ ಅಂತ. ಸೊ ಅದೆರಡನ್ನು ಜೋಡಿಸಿ ಇಡಬೇಕು. ಹಾಗೆ ಆ ಜೋಡಿಸಿ ಇಡುವಾಗ ಅದು ತಟ್ಟೆಯ ಕನಿಷ್ಠ ಜಾಗವನ್ನ ತಗೊಳ್ಳೋ ರೀತಿ ಇಡಬೇಕು. ಹಾಗಾಗಿ ನಾವಿಲ್ಲಿ 420 ಮತ್ತು 130 ಇದರ ಮಸಅವನ್ನ ನಾವಿಲ್ಲಿ ಕಂಡುಹಿಡಿಬೇಕಾಗತ್ತೆ. ಸೊ 2 1 2, 2 5 10, 2 5 10. 155 ಎರಡರಿಂದ ಭಾಗ ಆಗೋದಿಲ್ಲ. ಸೊ ಐದನ್ನ ಬಳಸೋಣ. 5 3 15, 5 1 5. ಸೊ 31 ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಆಗದೆ ಇರೋದಕ್ಕೆ ನಾವಿಲ್ಲಿ 31ಅನ್ನೇ ಬಳಸಬೇಕು. 31 1 31. ಸೊ 420 ಇದರ ಅವಿಭಾಜ್ಯ ಅಪವರ್ತನಗಳು ಏನೇನಾಗತ್ತೆ? ಹಾಗೆ ಇದರ ಅವಿಭಾಜ್ಯ ಅಪವರ್ತನವನ್ನ ನೋಡಿದಾಗ 2 6 12, 2 5 10, 65 ಅನ್ನೋದು ಸಿಗತ್ತೆ. 5ರಿಂದ ನಾವು ಭಾಗಾಕಾರ ಮಾಡಿದ್ರೆ 5 1 5, 5 3 15. ಸೊ 13 ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದಕ್ಕೆ ನಾವಿಲ್ಲಿ 13ಅನ್ನೇ ಬಳಸಬೇಕು. ಸೊ 130ರ ಅಪವರ್ತನಗಳು 2, 5 ಮತ್ತೆ 13. ಹಾಗಾಗಿ ಈ ಎರಡು ಸಂಖ್ಯೆಗಳ ಮಸಅ 2 ಗುಣಿಸು 5. ಸಾಮಾನ್ಯ ಅಪವರ್ತನಗಳು 2 ಮತ್ತು 5. ಹಾಗಾಗಿ ನಮಗೆ ಮಸಅ 10 ಅನ್ನೋದು ಸಿಗತ್ತೆ. ಸೊ ಪ್ರತಿ ಸಾಲಿನಲ್ಲಿ ಅಥವಾ ಪ್ರತಿ ಗುಂಪಿನಲ್ಲಿ ಜೋಡಿಸಬೇಕಾದ ಬರ್ಫಿಗಳ ಸಂಖ್ಯೆ ಸಮ 10.